ನಮಸ್ಕಾರ ವೀಕ್ಷಕರೇ, ವಶೀಕರಣ ತಾಂತ್ರಿಕರು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸ್ತ್ರೀ ಪುರುಷ ವಶೀಕರಣ ಅಥವಾ ಇಷ್ಟಪಟ್ಟವರು ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ, ನೀವು ಇಷ್ಟಪಡ್ತಾ ಇದ್ದೀರಾ, ಅವರು ಇಷ್ಟಪಡ್ತಾ ಇದ್ದಾರೆ, ಆದರೆ ಮೂರನೇ ವ್ಯಕ್ತಿಯಿಂದ ತೊಂದರೆ ಆಗ್ತಿದೆ, ಮದುವೆಯಲ್ಲಿ ಸಮಸ್ಯೆ ಆಗ್ತಿದೆ, ಕನ್ಯಾ ಸಿಗ್ತಾ ಇಲ್ಲ, ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿನಗೆ ಯಾವುದೇ ತರಹದ ಒಂದು ಹುಡುಗಿ ಸಿಗ್ತಾ ಇಲ್ಲ ಅಂದ್ರೂ ಕೂಡ ಈ ಒಂದು ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಯಾವ ರೀತಿ ಮಾಡಬೇಕು, ಅವ್ರು ನಿಮ್ಗೆ ಪರಿಚಯ ಇದ್ದರೆ ಸಾಕು, ಅವರ ಹೆಸರು, ಅವರ ಡೇಟ್ ಆಫ್ ಬರ್ತ್ ಬರೆದು, ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್ ಬರೆದು ಈ ಒಂದು ಮಂತ್ರವನ್ನು ಹೇಳಿದ್ರೆ ಸಾಕು ವೀಕ್ಷಕರೇ, ಅವರು ಎಲ್ಲೇ ಇದ್ದರೂ ಕೂಡ ನಿಮ್ಮ ಹತ್ರ ನೀವು ಎಲ್ಲಿ ಕರಿತೀರೋ ಅಲ್ಲಿ ಮಲಗ್ತಾರೆ, ಅವರು ಬಂದು ಆ ಜಾಗದಲ್ಲಿ ಬಂದು ಮಲಗ್ತಾರೆ. ಆ ರೀತಿ ಶಕ್ತಿಶಾಲಿ ಆಗಿರುವಂಥ ಒಂದು ಸಿದ್ಧಿ ಆಗಿರುವಂಥ ಮಂತ್ರ. ಆ ಒಂದು ಸಿದ್ಧಿ ಮಂತ್ರ ಯಾವುದಪ್ಪ ಅಂದರೆ ಡಿಸ್ಪ್ಲೇಲಿ ಕಾಣ್ತಿದೆ, ಓಂ ಕ್ಲೀಂ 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 ಭಟ್ ಸ್ವಾಹ. ಕ್ಲೀಂ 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 ಅನ್ನುವಂಥದ್ದು ವಶೀಕರಣದ ಮಂತ್ರ. ವಶ ಮಾಡ್ಕೊಳ್ಳಿಕ್ಕೆ ಆ ಒಂದು ಮಂತ್ರವನ್ನು ಬರೀತಾರೆ, ಓಕೆನಾ? ಒಂದು ವೀಳ್ಯದೆಲೆಯನ್ನು ತಗೊಂಡು ಅದರ ಮೇಲೆ ಮಾರ್ಕರ್ ಪೆನ್ನನ್ನು ಯೂಸ್ ಮಾಡಿ ಅದರ ಮೇಲೆ ನಿಮ್ಮ ಹೆಸರು, ಅವರ ಹೆಸರು, ಅವರ ಡೇಟ್ ಆಫ್ ಬರ್ತು, ನಿಮ್ಮ ಡೇಟ್ ಆಫ್ ಬರ್ತನ್ನು ಬರೆದು ಅದರ ಹಿಂಭಾಗದಲ್ಲಿ ಈ ಒಂದು ಮಂತ್ರವನ್ನು ಬರೆದು 101 ಬಾರಿ ನೀವು ಪಠಣೆಯನ್ನು ಮಾಡಬೇಕಾಗತ್ತೆ. ನೀವು ಯಾವ ಜಾಗದಲ್ಲಿ ಕುಂತು ಮಾಡಿರ್ತೀರೋ ಆ ಜಾಗದಲ್ಲಿ ಜನನ, ಮನನ, ತರಣ ಮೂರು ಥರದ ಕಾರ್ಯಗಳು ಆಗಿರಬಾರ್ದು ಅಂಥ ಒಂದು ಜಾಗದಲ್ಲಿ ಕುಂತೆ ಮಾಡಬೇಕಾಗಿರುವಂಥದ್ದು. ಈ ಒಂದು ಕೆಲಸ ಏನಾದರೂ ನೀವು ಮಾಡಿದ್ರೆ ವೀಕ್ಷಕರೇ, 200% ಅವ್ರು ಎಲ್ಲೇ ಇದ್ರೂ ಕೂಡ ನಿಮ್ಮ ಹತ್ರ ಬಂದೇ ಬರ್ತಾರೆ. ಡಿಸ್ಪ್ಲೇನಲ್ಲಿ ಕಾಣ್ತಿರುವಂತಹ ಗುರುಜಿ ನಂಬರಿಗೆ ಕಾಲ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ರೂ ಕೂಡ, ನಿಮ್ಮ ಜೀವನದಲ್ಲಿ ಎಂಥ ಸಮಸ್ಯೆ ಇದ್ದರೂ ಕೂಡ ಗುರುಜಿ ನಿಮಗೆ ಪರಿಹಾರ ಎಂಬುದು ಮಾಡಿಕೊಡ್ತಾರೆ. ನೋಡಿ, ಡಿಸ್ಪ್ಲೇಲಿ ಕಾಣ್ತಿರುವಂಥ ಗುರುಜಿ ನಂಬರ್ಗೆ ಕಾಲ್ ಮಾಡಿ, ಎಂಥ ಸಮಸ್ಯೆ ಇದ್ರೂ ಪರಿಹಾರ ಮಾಡ್ಕೊಳ್ಳಿ. ಇನ್ನೊಂದೇನೆಂದರೆ, ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಏನಿದೆ ನೋಡಿ, ನಿಮ್ಮ ಸ್ನೇಹಿತರುಗಳಿಗೊಂದಿಗೇನು ಕೂಡ ಹಂಚ್ಕೊಳ್ಳಿ, ಏನಿದೆ ಎಲ್ಲ ರೂಪದಲ್ಲಿ ಆಗ್ತದೆ. ನಮಸ್ಕಾರ, ಧನ್ಯವಾದಗಳು.